ಆಕಪ್ಪ, ರಾತ್ರಿ ಇಡೀ ನಿದ್ದಿಗೆ ಇಡ್ತೀರಿ ನೋಡಪ್ಪ, ಸುಮ್ಮ ಮಕ್ಕೊಳಕ್ಕೆ ಏನೇನ.
ಗೌರ.
ಏನ್ರಿ?
ಸೀತಾ ಮಕ್ಕೊಂಡಾಳೇನ?
ಹ್ಞೂ ರೀ, ಇವ ರಾತ್ರಿ ಇಡೀ ಮಕ್ಕೊಳಕ ಕೊಟ್ಟಿರಲ್ಲ ಪಾಪ, ಮತ್ತೆ ಇನ್ನೇನು ಮಾಡ್ತಾಳ, ಈಗ ನಿದ್ದೆ ಹತ್ತಿತ್ತ, ಅದಕ್ಕೆ ನಾನು ಎಬ್ಸಕ್ಕೆ ಹೋಗ್ಲಿಲ್ಲ. ಇವ ಎದ್ದು ಕುಂತಾನ, ಅದಕ್ಕೆ ಕರ್ಕೊಂಡು ಕುಂತೇನೆ ನೋಡ್ರಿ.
ಏನ್ ಮಾಡೋದು ಪಾಪ, ಅದಕ್ಕೆ ಏನ್ ತ್ರಾಸ ಐತೆ ಏನೋ ಯಾರಿಗೂ ಗೊತ್ತು.
ಹೌದಲ್ರಿ, ಮತ್ತೆ ಮೊನ್ನೆ ಅದು ಭಾಳ ಅಳ್ತಾನ ಅಂತ ಹೇಳಿ ಡಾಕ್ಟರ್ ಹತ್ರ ತೋರ್ಸಕ್ಕೆ ಹೋದಾಗ ಅವರು ಹೇಳಿದ್ರಲ್ಲ, ಈ 6 ತಿಂಗಳ ತನಕ ಹಂಗೆ ಮಾಡ್ತಾನಿವ, ಅದು ಜಲ್ದಿ ಹುಟ್ಟಿದ್ದಕ್ಕೆ ಹೊಟ್ಯಾಗ ಒಂದಿಟ್ಟು ಗ್ಯಾಸ್ ಹಿಡ್ದಂಗೆ ಆಗಿರ್ತೈತಿ, ತ್ರಾಸ ಆಕೈತಿ ಅಂತ ಹೇಳಿ.
ಹ್ಞೂ, ಮತ್ತೆ ಅದಕ್ಕೆ ಅಳ್ತಾನ. ಅದಕ್ಕೆ ಅವ್ರು ಹೆಂಗ್ ಮಲಗಿಸ್ಬೇಕಂತ ಹೇಳಾರ ಗೊತ್ತೈತಿಲ್ಲ?
ಅದಲ್ರಿ, ಹಿಂಗೆ ಡಬ್ ಮಲ್ಗಿಸ್ಬೇಕಂತಾನೆ ಹೇಳ್ಯಾರ ಅವ್ರು, ಅಂದ್ರೆ ಆರಾಮ ಅನಿಸುತ್ತೆ ಅವಕ್ಕ, ಮಕ್ಕೋತಾವು ಅಂತ ಹೇಳಿ.
ಆದಷ್ಟು ಅವಂಗ ಡಬ್ಬ ಮಲಗಿಸ್ಬಿಡು, ಅಂದ್ರೆ ನಿದ್ದೆ ಮಾಡ್ತಾನ.
ಹೌದು, ನೀವು ಸೀತಾ ನೋಡ್ಕೊಂಬಂದ್ರಲ್ಲ, ಯಾಕೆ ಏನಾತ?
ಏನಿಲ್ಲ, ಅದು ಅವ್ರ ಮನೆಯವ್ರೇನೋ ಬರ್ತಾರಂತ ಹೇಳಾಕತ್ತಿಲ್ಲ, ಅದಕ್ಕೆ ಮತ್ತೆ ಯಾವಾಗ ಎಷ್ಟೊತ್ತಿಗೆ ಏನಂತ ಕೇಳ್ಕೊಂಡು ಹೋದ್ರಾತಂತ ಬಂದೆ.
ಮಧ್ಯಾಹ್ನ ಊಟದ ಸಮಯಕ್ಕೆ ಬರ್ಬೋದು ಬಿಡ್ರಿ.
ಏನಾರ ಒಂದು ಚಲೋ ಅಡ್ಗೆ ಮಾಡಿನ.
ಈ ಹೆಸರಿಡೋದ್ರ ಬಗ್ಗೆ ಏನು ಹೇಳ್ತಾರ ನೋಡ್ಬೇಕಾಗೈತಿ, ಒಂದಿಟ್ಟು ಕೇಳಾರ ಕೇಳ್ರಿ.
ಇವತ್ತು ಕೇಳ್ತೇನೆ ತಗೋ, ನಾ ಹೋಗ್ಬರ್ಲ್ಯಾ?
ಹ್ಞೂ ಬರ್ರಿ, ಆದ್ರೆ ಹಳೇಂದ್ರ ಬರ್ಷೊಳಗೆ ಬಂದ್ಬಿಡ್ರಿ. ಪಾಪ ಅವ್ರಿಗೂ ಇಲ್ಲಿ ಯಾರಿಲ್ಲ, ಬ್ಯಾಸರ ಆಕೈತಂತಾರ.
ಆ ತಗೋ, ಹಂಗೇನಾರ ನಾ ಬರೋದು ಹೊತ್ತಾತಂತ ಅಂದ್ರೆ ಅವ್ರನ್ನ ಅಲ್ಲಿ ಹೊಲದ ಕಡೆ ಕಳಿಸ್ಬಿಡು.
ಹಾಂ, ಹಂಗೆ ಮಾಡ್ತೇನೆ ತೋರಿ. ಪಾಪ ನಿಮ್ಮವ್ವ ಮಕ್ಕೊಂಡು ಯಾಕಲ್ಲ ಆಗೈತೇನ, ಚಂದ ನಿದ್ದಿನ ಆಗವಲ್ದಕ್ಕೀಗ. ಪಾಪ ನೀನಾರ ಸುಮ್ಮನೆ ಯಾಕೆ ಆಳ್ತಿಪ್ಪ, ನಿನಗೇನು ತ್ರಾಸ ಆಕೈತೇನ? ಮಾತಿದ್ದವರು ನಾವು ಬಾಯಿ ಬಿಟ್ಟೇನಾರ ಹೇಳೇವಿ, ನೀನು ಹೆಂಗೆ ಹೇಳ್ತಿ ಪಾಪ, ಹೇಳಕ್ಕೂ ಆಗಂಗಿಲ್ಲ, ನಾವು ಅರ್ಥ ಮಾಡ್ಕೋಬೇಕು. ಮಕ್ಕಳು ಮರಯ್ಯ, ನಿನಗಂತೂ ಕಣ್ಣಿಗೆ ಒಂದು ಈಟು ನಿದ್ದಿಲ್ಲ ನೋಡು. ಚಂದಾಗಿ ನಿದ್ದೆ ಹೊಡೆದ್ರ ಜಲ್ದಿ ದೊಡ್ಡವನಾಕಿಪ್ಪ ನೀ, ಗಟ್ಟು ಮುಟ್ಟಾಕಿ ನೋಡು. ಏನಪ್ಪ ನಿನ್ನ ಕಣ್ಣಿಗೆ ನಿದ್ದಿನ ಕಮ್ಮಿ ನೋಡು, ನಿಮ್ಮ ಅಜ್ಜ ಅಂದಂಗ ಮುಂದೆ ದೊಡ್ಡವನಾದ್ಮೇಲೆ ದೊಡ್ಡ ಮನುಷ್ಯನ ಹಾಕಿನಿ. ಪಾಪ ಎದ್ಲನ ಸೀತಾ. ಅವ ನೀ ಎದ್ಕೊಂಡು ಕುಂತಿ ಬೇ, ಏಕೆ ಮಕ್ಕೊಂಡಿಲ್ಲ ಇವ? ಇಲ್ಲ ಮಕ್ಕೊಂಡಿಲ್ಲವ, ಎದ್ದು ಬಾಳತ್ತಾತ. ಮತ್ತು ನಿನಗೂ ರಾತ್ರಿ ನಿದ್ದೆ ಆಗಿದ್ದಿಲ್ಲ, ಹಾಗಾಗಿ ಎತ್ಕೊಂಡು ಕುಂತೆ. ಅಯ್ಯ ಬೇ, ನಿಂದು ನಿದ್ದೆ ಆಗಂಗಿಲ್ಲ, ಮತ್ತು ಹಿಂಗೆ ಕುಂತ್ರೆ ಹೆಂಗೆ ಬೇ? ಮುಂಜಾನೆ ಕೆಲಸ ಮಾಡ್ಬೇಕು. ನಾನಾರ ಒಂದಿಟ್ಟು ಅವಾಗ ಅವಾಗ ಮಕ್ಕೊಂಡ್ರೆ ಮಕ್ಕೋತೀನಿ, ರೆಸ್ಟ್ ತಗೋಬೇಕು ಬೇಡ? ಇರ್ಲಿ ತಗೊಳವ, ಏನಾಗಂಗಿಲ್ಲ. ಮತ್ತು ಆ ಹುಡುಗ ಅಳಾಕ್ ಚಾಲು ಮಾಡ್ತೈತಿ, ನೀ ಎದ್ದೇಳ್ತಿದ್ದಿ. ನಾನಾರ ಒಂದಿಟ್ಟು ಆ ಹುಡುಗ ಜಳಕ ಮಾಡ್ಸಕ್ ಹೋದಾಗ ಅವಾಗ ಇವಾಗ ಒಂದಿಟ್ಟು ಹಂಗೆ ರೆಸ್ಟ್ ತಗೊಂತೀನಿ. ನಿನಗೆ ಈಗ ಬೇಕು ಆ ರೆಸ್ಟ್? ಈಗ ನೀ ಮಕ್ಕೊಂಡಿಲ್ಲ ಅಂತ ಇಟ್ಕೋ, ಆಮೇಲೆ ಕುಂತ್ ಕುಂತು ನಡ ಅದು ಹೊಡಕ್ ಚಾಲು ಮಾಡ್ತೈತಿ, ನಡ ಗಟ್ಟಿ ಆಗಂಗಿಲ್ಲ. ಅಲ್ಬೇ, ನನ್ನ ಜೋಡಿ ನೀನು ಎಷ್ಟಂತ ನಿದ್ದಿಗೆಡ್ತಿದ್ದಿ? ನಿನ್ನೆ ರಾತ್ರಿ ನಿಮ್ಮ ಅಪ್ಪನ ಕೈಗಿದ್ದ ನೋಡು, ಅವಾಗ ನಾನು ಮಕ್ಕೊಂಡಿದ್ನವ, ರಾತ್ರಿ ನಿದ್ದೆ ಮಾಡೇನ್ ನಾನು. ಹೆಚ್ಚು ಕಮ್ಮಿ ನೀನ ಎಚ್ಚರಿದ್ದಕ್ಕಿ. ತಗೋವ, ಬಾಳತಾತ ಹುಡುಗಗ ಹಾಲು ಕುಡ್ಸು. ಹ್ಞೂ ಬೇ, ಕೊಡಿಲಿ. ಮೊದ್ಲಿಗೆ ಮಕ ತಕೊಂಡ್ ಹೋಗುವ, ಮುಖ ತಕೊಂಬಂದು ಆಮೇಲೆ ಹುಡುಗ ಹಾಲು ಕುಡಿಸ್ತೀರಾ. ನಾ ಹೋಗಿ ನಿಂಗೆ ಅಂಟಿ ನುಡಿ ತಂದು ಕೊಡ್ತೇನೆ ನಾನು, ತಿನ್ವಂತಿ. ತಿಂತಿದ್ದಂಗ ಒಂದಿಟ್ಟೊತ್ತು ಕುಂದ್ರು, ಆಮೇಲೆ ಅಳವಿ ಮಾಡ್ಕೊಡ್ತೇನೆ, ಅದನ್ನ ಕುಡಿ. ಹಂಗ ಅಷ್ಟೊತ್ತಿಗೆ ಅಜ್ಜಿ ಬರ್ತಾಳ, ನಾನು ನೀ ಕುಡಿಯೋ ತನಕ ನೀರು ಒಲಿಗೆಲ್ಲ ಹಾಕ್ತೇನೆ. ಅಮ್ಮ ಬರ್ತಾಳ, ಜಳಕ ಮಾಡಿಸ್ತಾಳ, ಹಂಗ ಹುಡುಗಗೂ ಎರ್ದು ಬಿಡ್ತೇವೆ ನಾವು. ಮತ್ತೊಂದಿಟ್ಟು ನಾಷ್ಟ ಮಾಡ್ದಕ್ ಮಕ್ಕೊಂಬಿಡೇನ. ಹ್ಞೂ ಬೇವ, ಹೋಗುವ, ಮುಖ ತಕೊಂಬೋಗು. ಅಯ್ಯ, ಅಳಿಯಂದ್ರೆ ಎಷ್ಟೊತ್ತಿಗೆ ಬರ್ತಾರಂತ ಕೇಳಲೇ ಇಲ್ಲ ನೋಡು. ಯವ್ವ ಕೊಡ್ಬೇ ಅವನ್ನ. ಹ್ಞೂ ಕರ್ಕೊವ, ನಾ ಉಂಡಿ ತೊಗೊಂಬರ್ತೇನಂತ. ಯವ್ವ, ಇವತ್ತು ಒಂದಿಟ್ಟು ಮಸ್ತ್ ಕಾಪಿ ಮಾಡ್ಕೊಡ್ಬೆ. ಕಾಪಿ ನಾವ ನಾಷ್ಟ ಆದ ಕೂಡಲೇ ಮಾಡ್ಕೊಡ್ತೇನೆ ಬಿಡ. ಹಾಂ, ಹಾಲ ಸಂಜೆ ಕುಡಿತೇನೆ ಬೇ, ಯಾಕೆ ಬ್ಯಾಸರ ಬಂದೋತ್ ಹಾಲು ಕುಡ್ದು ಕುಡ್ದು. ಹಂಗಾಗ್ಲಿ ತಗೋ, ಸಂಜೆಗೆ ಹಾಲು ಕುಡಿವಂತೆ. ಈಗ ನಾಷ್ಟ ಆದ್ಮೇಲೆ ಕಾಪಿ ಕೊಡ್ತೇನಂತ ತಗೋ. ಹಾಲು ಕುಡಿಸ್ತೀರಾ, ನಾ ಬರ್ತೇನಂತ ಈಗ.
ಓನು ಮಾಡತ್ತೀರಿ ನನ್ ಗುಂಡು ಮರಿ? ದುಡ್ಡು ಕುಡಿತೀರಿ? ನಾವು ಆಕ ರಾತ್ರಿ ನಿದ್ದೆ ಮಾಡಲ್ಲ, ಬರೀ ಅಜ್ಜನ್ ಕೈಯಾಗ ಅಷ್ಟ ಮಕ್ಕೋತೀರ್ನ? ನಾನು ಅಜ್ಜಿ ಬ್ಯಾಡನ? ಆಕಪ್ಪ ಆಕಂಗ್ ಮಾಡ್ತೀರ ನೀವು? ಚುಮ್ಕ ಅಜ್ಜು ಮಾಡ್ಬೇಕು. ಇವತ್ತು ರಾತ್ರಿಯಿಂದ ಅಜ್ಜು ಮಾತು ಯಾವಾಗರಿ? ಬಂಗಾರ ಗಟ್ಟಿ ನಮ್ಮ ಅಪ್ಪಾಜಿ. ಅವ್ವ ಸೀತಾ, ತಗೋವ ಉಂಡಿ ತಂದೆ ನೋಡ್ತೀನಿ. ಯವ್ವ, ಯಾಡು ಉಂಡಿ ತಂದಿಯಾ? ಹೂನಾ, ಮತ್ತು ನಿನ್ ಶಕ್ತಿ ಎಲ್ಲಿಂದ ಬರ್ಬೇಕು? ಯವ್ವ, ಯಾಡ್ಯಾಡ್ ತಿನ್ನಕ್ಕೆ ಆಗೋದಿಲ್ ಬೇ, ಒಂಥರ ಆಕೈತಿ. ಮುಂಜಾನೊಂದು ಸಂಜೆಕೊಂದು ತಿನ್ನಂದ್ರ ಅದಕ್ಕೂ ಅಲ್ಲೇ ಅಂತಿದ್ದಿ. ಹಂಗೆ ನೋಡಿದ್ರ ಮುಂಜಾನೆ ಎರಡು ಸಂಜೆಗೆ ಎರಡೆರಡು ತಿಂತಿದ್ವಿ ಗೊತ್ತೇನಾ? ಇವೇನ್ ದೊಡ್ಡ ಅದಾವೇನ? ಅವನಿಗೆ ಅದಾವ ನೋಡ್ರಿ. ಇಟ್ಟಿಟ ಮಾಡೇನಿ, ಎರಡು ಉಂಡಿ ಅಂತ ಎರಡು ಉಂಡಿ, ಒಂದು ಉಂಡಿ ಸಮ ಇದು. ಇನ್ನು ನಮ್ಮವ್ವ ಇಂತಿಂತಾವು ಕಟ್ಕೊಡ್ತಿದ್ಲು, ಮುಂಜಾನೊಂದು ಸಂಜೆಕೊಂದು ತಿಂತಿದ್ವಿ. ನೀ ನೋಡಿದ್ರ ಒಂದು ಉಂಡಿ ಲೆಕ್ಕಿದ್. ಇದನ್ನ ತಿನ್ನಾಕ ಅಳ್ತೀಯವ. ತಿನ್ನುವ ಶಕ್ತಿ ಬರ್ತೈತಿ. ಇದ್ರಾಗ ಒಂದಿಟ್ಟು ಅಳವಿ ಬೀಜ ಹಾಕಿರ್ತೈತಿ. ಆಮೇಲೆ ಇವು ತತ್ತಿ, ದ್ರಾಕ್ಷಿ, ಗೋಡಂಬಿ, ಒಣ ಕೊಬ್ಬರಿ, ಬೆಲ್ಲ, ಅಂಟು ಇದೆಲ್ಲ ನಿನ್ ದೇಹಕ್ಕೆ ಶಕ್ತಿ ಕೊಡ್ತೈತಿ. ಆಮೇಲೆ ನಡ ಗಟ್ಟಿ ಮಾಡ್ತೈತಿ. ಆಮೇಲೆ ಅಳವಿ ಕುಡಿದ್ರು ನಡ ಗಟ್ಟಿ ಆಕೈತಿ. ಈ ಮೈಕೈ ನೋವು ಸುಸ್ತು ಏನ ಇದ್ರೂ ಹೊಕ್ಕೇತ್ವಾ. ಅದಕ್ಕೆ ಯಾವಾದ್ರೂ ತಿನ್ನಕ್ಕಾಗಂಗಿಲ್ಲ ಬಿಡ್ವೆ. ಅಲ್ಲ, ಹಸೆ ಬಾಣ್ತಿ ಇದ್ದಾಗ ತಿಂದ್ರ ಮೈಗೆ ಹತ್ತತೈತಿ. ಆಮೇಲೆ ಆದ್ರ ಅಷ್ಟು ಹತ್ತಂಗಿಲ್ಲ. ಈಗ 2-3 ತಿಂಗಳು ಏನ್ ಮಾಡ್ಕೊಂತೀರಿ ನೋಡು, ಈಗ ಮಾಡ್ಕೋಬೇಕು ನೋಡುವ. ಈಗ ಎಲ್ಲ ಮೈಗೆ ಹತ್ತೋದು. ಇರ್ಲಿ ಕೊಡು, ಇನ್ನೇನ್ ಮಾಡೋದು? ಅವ ಮಲ್ಗಿದ್ರಲ್ಲ ಪಕ್ಕಕ್ಕೆ ಹಾಕ, ನೀನು ತಿಂತಿರುವ, ನಾ ಹೋಗಿ ಅಳವಿ ಮಾಡ್ಕೊಂಬರ್ತೇನೆ. ಅಯ್ಯವ್ವ, ಈಗ ಬ್ಯಾಡ್ಬೆ, ಇನ್ನೊಂದು ಇರು ತಡಿ, ಆಮೇಲೆ ಕುಡಿತೇನೆ. ಇಲ್ಲ, ಈಗ ಮಾಡಿದ್ರ ಅದು ಆರ ತನಕ ಅಲ್ಲಿಗೆ ಬರ್ತೇ ತಗೋ. ಏನೆಲ್ಲ ಇನ್ನೊಂದು ಅರ್ಧ ತಾಸರ ಬೇಕು. ಅಂದಂಗ ನಿನ್ ಗಂಡ ಎಷ್ಟೊತ್ತಿಗೆ ಬರ್ತಾನಂತ? ಅವ್ರು ಒಂದು 12 ಗಂಟೆ ಸುಮಾರು ಬರ್ಬೋದು ಬೇವ. ಹೌದಾ, ಅಡ್ಗೆ ತಯಾರಿ ಮಾಡ್ತೇನೆ ತಗೋ. ನೋಡುವ, ನೋಡ್ತಿದ್ದಂಗ ಒಂದು ಉಂಡಿ ತಿಂದಿ, ಇನ್ನೊಂದು ಐತಿ ತಿಂದ್ಬಿಡು. ನಾ ಹೋಗಿ ಹಿಂಗೆ ಹೋಗಿ ಹಿಂಗೆ ಬರ್ತಾನಂತ. ಅಯ್ಯಯ್ಯ, ತುಪ್ಪ ಖಾಲಿ ಆಗಾಕ ಬಂದೈತಿ. ಇವ್ರಿಗೊಂದಿಟ್ಟು ಫೋನ್ ಮಾಡಿ ಹೇಳ್ಬೇಕು. ಇನ್ನೊಂದು 2 ದಿನಕ್ಕೆ ಆಕೈತೇನ? ಮೊದಲು ಫೋನ್ ಮಾಡಿ ಒಂದು 2 ಕೆಜಿ ತರಾಕ ಹೇಳ್ತೇನೆ ತಡಿ. ಯವ್ವ, ಅಳವಿ ಭಾಳ ತರಬೇಡ. ಯವ್ವ, ಒಂದು ಬಟ್ಲಾ ತೊಗೊಂಬರ್ತೇನೆ ತಗೋ. ಮ್ಯಾಲ ಒಂದಿಟ್ಟು ತುಪ್ಪನ ಹಾಕೊಂಬರ್ತೇನೆ ಜಾಸ್ತಿ. ಯವ್ವ ಬ್ಯಾಡ್ಬೆ, ತುಪ್ಪ ತುಪ್ಪ ತಿಂದು ತಿಂದು ಸಾಕಾಗೋತ್ ನೋಡು. ಇಲ್ಲೇ ಕುಂತಲ್ಲೇ ತಿಂದು ತಿಂದು ಇನ್ನೊಂದಿಟ್ಟು ದಪ್ಪಕ್ಕೆ ಅಷ್ಟ. ಯವ್ವ, ಈಗ ದಪ್ಪ ಗಿಪ್ಪ ನೋಡಕ್ ಹೋಗ್ಬಾರ್ದು. ಚಂದಕ್ಕೆ ತಿಂದುಂಡು ಶಕ್ತಿ ಬೆಳೆಸ್ಕೊಳಕ್ ನೋಡ್ಬೇಕು. ನೀ ಹೇಳ್ದಂಗೆ ಕೇಳ್ಕೊಂಡು ಹೋಗ್ಬಿಟ್ರೆ ಆಮೇಲೆ ನಿಮ್ಮ ಮನ್ಯಾಗ ನನ್ಗ ಬೈಯದ್ ಸೈ. ಏನ್ ನಿಮ್ಮವ್ವ ಎಷ್ಟ್ ಚಂದ ಬಾಣಂತನ ಮಾಡಿ ಕಳ್ಸಾಳ, ಮೈಕೈ ನೋವಂತಿ ಈಗ ಅಂತೆಲ್ಲ ನನಗೆ ಹಚ್ಚ ಹಣ್ಣ ಕರ್ಗೊತ್ತನ. ನಾವ್ ಏನ್ ಮಾಡ್ತೇವೆ ಅದ್ ಮಾಡಿಸ್ಕೋವ. ಆಮೇಲೆ ನಿನಗೆ ಏನ್ ಬೇಕಾದ್ ಮಾಡೋದು ಇದ್ದಿದ್ದೈತಿ. ನಮ್ಮವ್ವ ಅಂತರು ಮುಂದಿಂದೆಲ್ಲ ಯೋಚನೆ ಮಾಡಕತ್ ಬಿಡ್ತಾ. ಅವ ಸೀತಾ, ಅಮ್ಮ ಬಂದೇನ್ ಬೇಬಾ ಒಳಗ? ಏನ್ ಮಾಡಾತಿವ? ಏನಿಲ್ ಬಿಡ್ಬೆ, ಸುಮ್ಮನೆ ಈಗ ಅವ್ವ ಉಂಡಿ ತಂದು ಕೊಟ್ಲಾ, ತಿಂದ್ ಕುಂತ ನೋಡು, ಅಳವಿ ಮಾಡ್ಕೊಂಬರ್ತೇನಂತ ಹೋಗಾಳ. ಹೌದನಾ? ಏನ ನಿನ್ ಮಗ ಯಾವ ನೋಡಿದ್ರು ಬಿಟ್ ಕಣ್ ಬಿಟ್ಟಂಗ ಕುಂತಿರ್ತತಲ್ಲ, ಒಂದೀಟರ ಕಣ್ಣಿಗೆ ನಿದ್ದೆನದಿಲ್ಲ ನಂಗ. ಏನ್ ಮಾಡೋದ್ ಬಿಡ್ಬೆ, ನಿದ್ದಿನ ಕಮ್ಮಿ ಆಗ ನೋಡಂಗ, ಒಟ್ಟ ನಿದ್ದಿನ ಇಲ್ಲ. ಹುಡ್ದಾಗಿಂದ ಹಿಂಗ ಬಂದಾನ. ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ಬೇಕಿತ್ತ? ಮೊನ್ನೆ ಹೋಗ್ ಬಂದೇವೆ, ತೋರ್ಸ್ಕೊಂಡ್ ಬಂದಾರ ಅಪ್ಪಾಜಿ. ಅವ ಜಲ್ದಿನ ಹುಟ್ಬಿಟ್ಟಾನಲ್ಲ, ದಿವ್ಸ ತುಂಬಲಾರ್ದಂಗ, ಅದಕ್ಕ ಅದ್ರ ಬೇರೆ ತೂಕನೂ ಕಮ್ಮಿ ಇದ್ನಲ್ಲ ಅವ. ಅವಂಗ ಒಂದೀಟ ಹೊಟ್ಯಾಗ ತ್ರಾಸ ಆಕೇತಂತ, ಅದು ಗ್ಯಾಸ್ ಹಿಡ್ದಂಗ ಆಗಿರ್ತೈತಂತ, ಹಂಗಾಗಿ ಹಂಗ ಅಳ್ತಾನಂತವ. ಅದಕ್ಕ ಆದಷ್ಟು ಡಬ್ ಮಲ್ಗಿಸ್ರಿ ಅಂತ ಹೇಳ್ತಾರ. ಹೌದೇನೋ? ಹೂನ್ ಬೇಮ್ಮ, ಅದಕ್ಕ ಪಾಪ ಹಂಗ ಅಳ್ತತ್ ನೋಡೋದು. ಹೌದು, ಒಂದೊಂದ್ಸರಿ ರಾತ್ರಿ ಜೋರ್ ಅಳದ್ ಕೇಳಿಸಿರ್ತೈತಿ. ದಿನಾ ಒಂದ್ 2 ಗಂಟೆ 3 ಗಂಟೆಗೆ ಜೋರ್ ಅಳ್ತಾನ್ ಬೇ ಅವನು. ಏನ್ ಮಾಡಿದ್ರು ಮಲ್ಗಂಗಿಲ್ಲ. ಮತ್ತ ಅಪ್ಪಾಜಿ ಬಂದ ಕೈಯಾಗ ಹಿಂಗ ಹಾಕೊಂಡ್ ಮಲ್ಗಿಸ್ತಾರ, ಅವಾಗ ಮಕ್ಕೋತಾನ ನೋಡು. ಅಂತ ನಿಮ್ಮ ಅಪ್ಪಾಜಿನ ಬೇಕೆ ನಾವ್ ಮಲ್ಗ್ಸಾಕ. ಹ್ಞೂ ಬೇವ, ಅದು ಏನೇನ ಅಪ್ಪಾಜಿ ಕೈಗೆ ಹೋದ್ ಕೂಡಲೇ ಸುಮ್ಮನೆ ಬಿಡ್ತಾನ ರಾತ್ರಿ. ನನ್ ಕೈಯಾಗ ಆಮೇಲೆ ಅವನ್ ಕೈಯಾಗ ಮಕ್ಕೊಳದೇ ಇಲ್ಲ ಅಂತಾನ. ಹಂಗಾರ ಅಜ್ಜನ್ ಮೊಮ್ಮಗ ಬಿಡಿವ. ವಸಿತ ತಗೋ ಅಳವಿ ಕುಡಿ. ಯವ್ವ, ಇದ ಈಗರ ಉಂಡಿ ತಿಂದಿದ್ನಲ್ ಬೇ ಅಂತ ಗಡ ಮತ್ತೆ ಅಳವಿ ತಂದ್ಯಾ? ಯವ್ವ, ಅಳವಿನ ಮುಂಜಾನೆ ಎದ್ ಕೂಡ್ಲೆ ಕುಡಿದ್ರ ಹೊಟ್ಟೆಗೆ ಹತ್ತತತಿ, ನಡಾನು ಗಟ್ಟಾಕೇತಿ. ಮುಂದ ಸೊಂಟ ನೋವು ಅದು ಬರಬಾರ್ದಂದ್ರ ಮುಂಜಾನೆ ಎದ್ ಕೂಡ್ಲೆ ಹಾಳು ಹೊಟ್ಯಾಗ ಈ ಉಂಡಿ ಮತ್ತ ಈ ಅಳವಿ ಕುಡಿಬೇಕು ಅಂದ್ರ ಏನೇನೋ ನೋವು ಬರಂಗಿಲ್ಲ ಗೊತ್ತನ? ಎಷ್ಟ್ ಗಟ್ಟಿ ಇರ್ತಿ ನೀನ. ಹೇಳ್ಬೇ ಅಮ್ಮ, ಇನ್ನೊಂದಿಟ್ಟು ಚಂದಾಗಿ ಹೇಳ. ಮುಂಜಾನಿಂದ ಇದನ್ನ ಬಡ್ಕೊಳಾತೀನಿ, ಕೇಳವಲ್ಲಾಗ್ಯಾಳ. ಹೋಗ್ಬೇವ, ತಿನ್ ತಿನ್ ಸಾಕಾತ್ ನನಗ. ಹೋಗ್ಲಿ, ಇನ್ನು ಎಷ್ಟು ದಿವ್ಸ ತಿನ್ಬೇಕು ಹೇಳ್ರಿ? ಯವ್ವ, ಹೆಚ್ಚು ಕಮ್ಮಿ 2-3 ತಿಂಗಳು ತಿನ್ಬೇಕವ. ಉಂಡಿ ಏನ ತಿಂತೀನಿ, ಈ ಅಳವಿ ಸಾಕ್ಬೆ. ನೋಡ್ವಾ, ನಿನ್ ಬಾಣಂತನ ಮುಗಿಯ ತನಕ ಈ ಅಳವಿ ಆತು, ಅಂಟಿ ನುಂಡಿ ಆತು ನಾ ಕೊಡಕಿನ. ನಿನ್ ಹೊಟ್ಟಿಗೆ ತಿನ್ನಬೇಕಾ ನೀನು? ಇರ್ಲಿ ತಗೋಬೇಕು ಕೊಡು. ಇದನ್ನೆಲ್ಲ ತಿಂದು ಕುಡಿಯೋದ್ರಿಂದ ನೀನ ಗಟ್ಟಿ ಹಾಕ್ಯವ. ಈಗ ದೇಹಕ್ಕೆ ಹತ್ತದದ. ದೊಡ್ಡ ದೊಡ್ಡ ಕುಡಿವ. ಗೌರಕ, ನೀರದು ಕಾಸಿ ಏನು? ಹಂಡೆದಾಗ ನೀರ್ ಕಾಯಕ್ ಇಟ್ಟೇನ್ ಬೇ. ಸೀತಾಂದ ಅಳವಿ ಕುಡಿಯೋ ತನಕ ಅಂದ್ರೆ ನೀರ್ ಕಾಯ್ತು ತಗೋ. ಬಚ್ಚಲ್ದಾಗೆಲ್ಲ ಸಜ್ಜ ಮಾಡಿ ಇಟ್ಟಬಿಟ್ಟೇನಿ. ಸೀತಾ, ದೊಡ್ಡ ದೊಡ್ಡ ಕುಡಿವ, ಹೋಗಿ ಜಳಕ ಮಾಡಿ ಬರುವಂತಿ. ಅಲ್ ಬೇಮ, ಅಲ್ಲಿವರೆಗೂ ಕೂಸಿಗೆ ನೀರ್ ಹಾಕಿದ್ರ ಹಾಕಿತ್ತೇನ? ಹೌದಲ್ಲ, ನಡಿ ಹಂಗಾರ ಕೂಸಿಗೆ ನೀರ್ ಹಾಕನ, ಆಕೆ ಅಳವಿ ಕುಡಿತಾ ಬಂದಕಿನ ನಾಕಿನ್ನ ಜಳಕ ಕರ್ಕೊಂಡು ಹೋಕೇನಿ. ನೀನು ಒಂದಿಟ್ಟು ನಾಷ್ಟ ಮಾಡ್ಕೊಡುವಂತಕಿ. ಆ ಕೂಸಿನ ಕೊಡುವ ಇಲ್ಲೇ, ನೀವು ಹೋಗಿ ಬಚ್ಚಲ್ದಾಗೆಲ್ಲ ನೀರು ತಯಾರು ಮಾಡಿಟ್ಟು ಬಂದೆ. ಆಡಿ ಬಾನನ ಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯಿ ತಿಳಿನೀರ, ತೆಂಗಿನಕಾಯಿ ತಿಳಿನೀರ ತಕ್ಕೊಂಡು ಬಂಗಾರ ಮಾರಿ ತೊಳೆದೇನ. ಯಮ್ಮ, ನೀರ್ ಕಾದವ್ ಬೇ, ಎಣ್ಣೆ ಹಚ್ಚೋದಾತ? ಆತ್ವ ತಂಬಾಯಿಲ್ ನೀರ್ ಹಾಕ್ ಬಾ. ಕರ್ಕೋಬಾ ಇವನ್ನ. ಹಂಗ ಸೀತಾನ್ ಕಳ್ಸ, ಜಳಕ ಮಾಡ್ಸ ಕಳಿಸ್ಬಿಡ್ತಾನೆ. ಹ್ಞೂ ಬೇಮ್ಮ. ಸೀತಾ ನಡಿವ, ಅಲ್ಲಿ ಅಮ್ಮ ಕಾಯಕತ್ತಾಳ, ಜಳಕ ಮಾಡೇ ಬರುವಂತಿ ತಗೋ. ನಾ ಈ ಹುಡುಗಗ ಅರ್ಬೇದು ಹಾಕ್ತೇನೆ, ಪೌಡ್ರೆಲ್ಲ ಹಚ್ಚಿ. ಆತೇವ. ಯಮ್ಮ ಬಂದೆನ ಮಗಳ? ಕುಂದುರ್ವ. ಯಮ್ಮ, ಇವತ್ತು ತಲೆ ಮೇಲೆ ಹಾಕ್ತೀಯ ಹಂಗ ಮೈ ಮೇಲೆ ಜಳಕ ಮಾಡಿಸ್ತೀಯ? ಇವತ್ತ ಮೈ ಮೇಲೆ ಮಾಡಿಸ್ತೇನ್ವ. ನಾಳೆ ಶುಕ್ರವಾರ ಐತಲ್ಲ, ನಾಳೆ ತಲೆ ಮೇಲೆ ಹಾಕ್ತೇನೆ ತಗೋ. 5 ವಾರ ಅಕ್ಕವ. ಆತ್ ಬೇಮ್ಮ. ಹಾಡು ಬಾರಿ ಜೋರತ್ತಲ್ ಬೇಮ್ಮ. ಏನ್ ಮಾಡಕ್ ಬಿಡ ಹುಡುಗಿ. ಹಾಡು ಹೇಳ್ಬೇಕಂದ್ರ ನಂಗೂ ಭಾಳ ಇಷ್ಟ, ಆದ್ರ ಧಾಟಿನ ಬರಂಗಿಲ್ಲ ನೋಡು. ನಡಿವ ಆತ, ದೊಡ್ಡ ದೊಡ್ಡ ಹೋಗು, ಟವಲ್ ತಗೊಂಡ್ ಹೋಗು, ಬಂದ್ ಕಾಸ್ತೇನಂತ. ಹ್ಞೂ ಬೇಮ್ಮ. ಕಾಸ್ಕೋವ. ಜಳ ಬಡ್ಯಾಕತ್ತೈತಿಲ್ಲ? ಹ್ಞೂ ಬೇಮ್ಮ, ಬಡ್ಯಾಕತ್ತೈತಿ. ಚಂದ ಕಾಸ್ಕೋವ. ಆತೇನ್ ಬೇ? ಆತ್ವಾ, ಇನ್ನೊಂದು ಈಟ ನಷ್ಟ ಆತಾಕಿಂದ ಆಗೈತಿ ಬೇ, ನಷ್ಟ ಆಗೈತಿ. ಆ ಹುಡುಗನು ಒಂದಿಟ್ಟು ಮಕ್ಕೊಂಡೈತಿ ಈಗ, ಜೋಳಗೆ ಹಾಕಿ ಬಂದೇನಿ. ಮಕ್ಕೊಲೇವ, ಒಂದಿಟ್ಟು ನಿದ್ದೆ ಮಾಡಿದ ಅಂದ್ರ ಅವಂಗೂ ಆರಾಮ ಅನಸ್ತೈತಿ. ಯವ್ವ, ಅವ ಯಾವಾಗ್ಲೂ ನಾ ಏನು ಇಲ್ಲಿ ಬಂದಿರ್ತಾನಲ್ಲ ಅವಾಗ ಮಕ್ಕೋತಾನ. ನಾ ಮಕ್ಕೋಬೇಕಂದಾಗ ಮಕ್ಕೊಳಂಗಿಲ್ಲ ನೋಡು, ಎದ್ ಕುಂತ ಬಿಡ್ತಾನ. ಇವ ಪುಣ್ಯ ಅನ್ಕೋ, ಕಾಸ್ಕೊಳಕಾರ ಬಿಡ್ತಾನ ನಿನಗ. ಅದು ಹೊಯ್ಕೊಳಕತ್ತಿದ್ರೆ ಏನ್ ಮಾಡ್ತಿದ್ದಿ? ನಿದ್ದಿನೂ ಇರ್ತಿದ್ದಿಲ್ಲ, ಈ ಕಡೆ ಬಾಣಂತನೂ ಹಾಕಿದ್ದಿಲ್ಲ ನಿಂದು. ಹೌದಾ ಹುಡುಗಿ, ಪಾಪ ಕಾಸ್ಕೊಳಕಾರ ಬಿಡ್ತೈತಲ್ಲ. ಹ್ಞೂ ಬೇಮ, ಜಳಕ ಹಾಕೇತ ಕಾಸ್ಕೊಂತಾನೆ. ರೂಮಿಗೆ ಹೋಗ್ತಿದ್ದಂಗ ಎದ್ ಕುಂತ ಬಿಡ್ತಾನ. ಹಂಗವ ಮತ್ತೆ ಹುಡುಗರು, ಮತ್ತೇನ್ ಮಾಡೋದು? ನೋಡಲ್ಲ ನಿನ್ ಮಗನ ಎಷ್ಟು ಚಂದ ತಯಾರಿ ಮಾಡ್ಯಾನ ಗೊತ್ತೇನ? ಇವತ್ತು ಅವ್ರ ಅಪ್ಪ ಬಂದ್ರ ಅವಂದ ದೃಷ್ಟಿ ಬೀಳ್ಬೇಕು. ಅವ ಸೀತಾ, ನೀನು ಒಂದಿಟ್ಟು ಕಾಸ್ಕೊಂತಿರುವ, ನಮ್ಮ ಮನೆಗೆ ಹೋಗಿ ಬರ್ತಾನ. ಯಾಕೆ ಬೇಮ ಕುಂದೂರು, ಏನ್ ಮಾಡ್ತಿ ಮನೆಗೆ ಹೋಗಿ? ಇಲ್ವಾ, ಅದು ಒಂದಿಟ್ಟು ಅಕ್ಕಿ ಹಸ್ ಮಾಡ್ಬೇಕಿತ್ತ. ನನ್ನ ಸೊಸಿಗಂದ್ರ ಅಷ್ಟು ಕೆಲಸ ಭಾಳ ಬಿಡ್ತೈತಿ. ಒಂದಿಟ್ಟು ಅಕ್ಕಿ ಜೋಳ ಅವು ಹಸ್ ಮಾಡ್ಕೊಟ್ರೆ ರೊಟ್ಟಿಗೆ ಹಿಟ್ಟು ಮಾಡ್ಸಕ್ ಹಾಕ್ ಬರ್ತಾಳ. ಮತ್ತೆ ಅಕ್ಕಿ ನೋಡಿದ್ರ ಮಧ್ಯಾಹ್ನಕ್ಕೆ ಊಟಕ್ಕೆ ಮಾಡ್ತಾಳ. ಅಗದಿ ಇಲ್ಲ, ಅಪ್ಪಟ್ ಖಾಲಿ ಆಗ್ಯಾವ. ಈಗ ಸ್ವಚ್ಛ ಮಾಡ್ಕೊಟ್ರ ನನ್ನ ಮಗ ಜೋಳ ತಗೊಂಡೋಗಿ ಗಿರಣಿಗೆ ಹಾಕಿಸ್ಕೊಂಡ್ ಬರ್ತಾನ. ಮತ್ತೆ ಮಧ್ಯಾಹ್ನಕ್ಕೆ ಅಡ್ಗಿಗೆ ಹಾಕೈತ ಅದಕ್ಕೆ. ಮತ್ತೆ ಒಂದ್ ತಾಸು ಬಿಟ್ಟು ಬರ್ತಾನೆ ತಗೋಣ.
ಹೋಗ್ಬೇ ಅಮ್ಮ, ದಿನ ಏನಾರ ಒಂದ್ ನೆಪ ಇಟ್ಕೊಂಡ ಬರ್ತೀನಿ ನೋಡಿ. ಏನ್ ಮಾಡದ್ವಾ, ಹಂಗ ಅಲ್ಲಿ ಇಲ್ಲಿ ಮಾಡಾಕತ್ತೀನಿ. ಆದ್ರೂ ನಿನ್ನಿಂದ ಭಾಳ ಉಪಕಾರ ಆತ್ ಬೇ. ಹೋಗ, ಏನಚ್ಚಿ ಉಪಕಾರ ಉಪಕಾರ ಅಂತ ಹೇಳಿ ನನ್ನ ಮೊಮ್ಮಗಳಿಗೆ ನಾ ಮಾಡೇನ್ ನೋಡುವ. ಹಗ್ಲಿ ಮುಗ್ಲಿ ಹಿಂಗ ಅನ್ನಕ್ ಹೋಗ್ಬೇಡ್ರಿ ನೀವು. ನಾನೇನ್ ದೂರದಕ್ಕೇನಾ? ಇಲ್ಲಿ ಬಿಡ್ಬೇ ಅಮ್ಮ, ನೀನೇನ್ ದೂರದಕ್ಕೆಲ್ಲ, ನನ್ನ ಸ್ವಂತ ತಾಯಿ ಇದ್ದಂಗ ನೋಡು. ನಾ ಬರ್ತೇನೆ ತಗೋ ಸೀತಾ, ನಾ ಆಮೇಲೆ ಬರ್ಲಾವ? ಹ್ಞೂ ಬೇಮ್ಮ. ಚಂದೆ ಕಾಸ್ಕೊಳ, ನಾಷ್ಟ ಮಾಡ್ಬಾ. ಇನ್ನೊಂದಿಟ್ಟು ಉಗ ಇತ್ತಂತಂದ್ರ ಮತ್ತೊಂದಿಷ್ಟು ಕಾಸ್ಕೊಂಡು ಹೋಗ್ ಮಕ್ಕೋ. ಹ್ಞೂ ಬೇಮ್ಮ. ಯಾಕಂದ್ರ ಕಿಚ್ಚ ಇದು ಆಕೇತ, ಕಿಚ್ಚಿರೋ ತನಕ ಒಂದಿಟ್ಟು ಕಾಸ್ಕೋ, ನಿನಗೂ ಚಲೋ ಆಕೇತಿ. ಇದಕ್ಕೂ ಮೈಕೈ ಗಟ್ಟಾಕೇತವ, ಅದಕ್ಕೆ ಆದಷ್ಟು ಎಲ್ಲ ಕಡೆನೂ ಕಾಸ್ಕೋ. ಹ್ಞೂ ಬೇಮ್ಮ. ಅಂದಂಗ ಈ ಹುಡುಗಗ ಎಷ್ಟ್ರಾಗ ಊಟ ಮಾಡಿಸ್ತೀವ? 6 ತಿಂಗಳಿಗೆ ಬೇ, 6 ತಿಂಗಳು ಪೂರ್ತಿ ಆಗ್ಲಿ, ಆಮೇಲೆ ಊಟ ಮಾಡಿಸಿದ್ರಾತ. ಯವ್ವ, ಅವಾಗೂ ಒಂದಿಟ್ಟಿಟ್ಟು ಅವು ಎಂತೆಂತವ ಈ ಕಾಳಿನ ಪುಡಿ ಅದು ಮಾಡ್ತಾರ ನೋಡು, ಅದನ್ನ ಮಾಡಿಸಿ ಗಂಜಿ ಥರ ಮಾಡಿಸಿ ತಿನ್ನಕ್ ಕೊಡ್ರಿ. ಈಗ 4 ತುಂಬ ಐದ್ರಾಗ ಗಂಡನ ಮನೆಗೆ ಹೋಗಾಳ, ಕೂಸ್ನ ಈಕಿನ್ನ ಕರ್ಕೊಂಡು ಹೋಕಾರ ಅವ್ರು. ಆಮೇಲೆ ಮತ್ತೊಮ್ಮೆ ಹುಟ್ಟಿದ ಪಾಣಿ ನೋಡಕ್ ಬರ್ಬೇಕಲ್ಲ, ಅವಾಗ ಒಂದಿಟ್ಟು ಕಾಳಿನ ಪುಡಿ ಎಲ್ಲ ಮಾಡ್ಕೊಟ್ಟು ಬಿಡ್ತಾನಕಿ. ಈಗ ಹೋಗೋ ಮುಂದಕ್ಕೀಗ ಅಡಿಗೆಯನ್ನು ಕಟ್ ಕಳಿಸ್ಬೇಡ, ಕೂಸನ್ನ ಕೂಳ್ನ ಒಟ್ಟಿಗೆ ಕಳ್ಸ್ಕೊಡ್ಬಾರ್ದಂತ. ಇಲ್ಲ ಇಲ್ಬೆ, ಈಕಿ ಒಂದೇ ಸರಿ ಹೋಗೋ ಮುಂದೆ ಏನು ಕೊಟ್ಟು ಕಳ್ಸಂಗಿಲ್ಲ. ಹುಟ್ಟಿದ ಪಾಣಿ ನೋಡಕ್ ಬರ್ತಾಳ ನೋಡು, ಅವಾಗೆಲ್ಲ ತಯಾರಿ ಮಾಡಿ ಕೊಟ್ಟು ಕಳಿಸ್ತೇನೆ. ಕಾಳಂದ್ರೆ ಯಾವ ಕಾಳು ಹಾಕ್ತಿರ್ವಾ? ಇವು ಅಕ್ಕಿ ಮತ್ತು ಒಂದಿಟ್ಟು ಹೆಸರು ಕಾಳು, ಇವ ಒಂದಿಷ್ಟು 4-5 ನಮ್ನಿ ಕಾಳನ್ನ ತೊಳೆದು ಚಂದಾಗಿ ನೀರ್ನಾಗ ಬಿಸಿಲಿಗೆ ಆರ ಹಾಕ್ತೇನೆ. ಮೊದ್ಲಕ್ಕೀಗ ಒಂದೀಟ ಮಾಡ್ತೇನೆ, ಒಂದು ಅರ್ಧ ಕೆಜಿ ಅಷ್ಟು ಮಾಡ್ತೇನೆ. ಬೀಸ ಕಲ್ನಾಗ ಬೀಸಿ ಕೊಟ್ಟೆ ಅಂದ್ರೆ ಒಯ್ತಾ ಪುಡಿ ತೊಗೊಂಡು ಅಲ್ಲೇ ಹೋಗಿ ಗಂಜಿ ಮಾಡ್ಕೊಡವಲ್ಲ ಹುಡುಗುಗ. ಹಂಗಂತೇಳಿ ಅನ್ನ ಉಣ್ಸದ್ ಬಿಡಬೇಡವ ಹುಡುಗಿ, ಒಂದ್ 8 ತಿಂಗಳಾಗೋ ತನಕ ಒಂದ್ ಇಟಿ ಈಟ ಇಟಿ ಈಟ ತಿನ್ಸವಂಗ. ಆಮೇಲೆ ಹಂಗ ಹಗ್ಗರ್ಕ ಜಾಸ್ತಿ ಮಾಡು, ಇಲ್ಲಾಂದ್ರ 8 ತಿಂಗಳೊಳಗೆ ತಿನ್ಸಿಲ್ಲ ಅಂದ್ರ ಉಣ್ಣದೇ ಇಲ್ಲವ ಅವು. ಹ್ಞೂ ಬೇಮ್ಮ, ಅದು ಪುಡಿ ಮಾಡ್ಬೇಕಾರೆ ನಿಂಗೆ ಹೇಳ್ತಾನೆ ತಗೋ, ಬಂದು ಒಂದಿಟ್ಟು ಕೈಗೂಡುವಂತಿ ನೀನು. ಹಂಗಾಗ್ಲೇವ, ನಾ ಬರ್ಲ್ಯಾ? ಹೋಗ್ಬಾರ್ಬೆ. ಯವ್ವ, ನಾಷ್ಟ ಕೊಡ್ಬೆ, ಹೊಟ್ಟೆ ಸಾತತಿ. ನಡಿವ ಮಗಳ. ಏ ಗುಂಡು ಪುಟಾಡಿ, ಎದ್ ಕುಂತ್ಬಿಟ್ಟಿಯಾ ನೀ? ಸೀತಾ, ಅಯ್ಯಯ್ಯ, ಎದ್ದ ಬಿಟ್ಟನಲ್ಲ ಇವ. ಹ್ಞೂ ಬೇವ, ಅಲ್ಲಿಂದ ಬರಾಕತ್ತಿದ್ನ, ಎದ್ದು ಕೊಯ್ ಕೊಯ್ ಮಾಡಾಕತ್ತಿದ್ದ. ಮತ್ತೆ ಜೊಳಗಾಗಿಂದ ಕರ್ಕೊಂಬಂದು ಹಾಲು ಕುಡ್ಸಾತೆ ನೋಡು. ಕುಡ್ಸ್ ಕುಡ್ಸು, ನಾಷ್ಟ ತಯಾರಾಗಕತ್ತೈತಿ, ತೊಗೊಂಬರ್ತೀನಿ ತಗೋ. ಏನ್ ಮಾಡಿ ಬೇ? ಮೆಂತಿ ದೋಸೆ ಮಾಡೇನ್ವಾ? ಭಾಳ ಬ್ಯಾಡ ಬೇ, ಎರಡ ಕೊಡು ಸಾಕು. ಅಲ್ಲ, ಹೊಟ್ಟೆ ಸಾತೈತೆ ಅಂತಿದ್ದಿ, ಎರಡ ತಿಂತೀಯಾ? ಅದು ಸುಡೋ ಸುಡೋ ನೀರ್ನಾಗ ಜಳಕ ಮಾಡ್ಬಿಟ್ನಲ್ ಬೇ, ಯಾಕ ಹೊಟ್ಟೆ ಸಂಗ ಆಕತೈತಿ. ಎರಡು ಕೊಡು ಸಾಕು, ಮತ್ತೆ ಆಮೇಲೆ ಅದು ಏನಾರ ಕೊಟ್ಟ ಕೊಡ್ತಿ ಹಣ್ಣುಗಿನ್ನ. ಹಂಗ ಮತ್ತೆ ಹೊಟ್ಟೆ ಸಿತ್ತಂದ್ರೆ ಹೇಳ್ತಾನೆ ತಗೋ, ಏನಾರು ಕೊಡುವಂತಿ. ಅಥವಾ ಹಂಗ ಮಾಡ್ತೇನೆ ತಗೋ. ಹಾ, ಅಯ್ಯಯ್ಯ, ಹೊತ್ತ ಆತ್ ನೋಡು. ಇನ್ನೊಂದಿಟ್ಟೊತ್ತಿ ಇವ್ರಪ್ಪನು ಬರ್ತಾನ ಇವತ್ತ. ಅವ್ರು ಬರ್ತಾರಲ್ ಬೇ, ಇವನ್ ಮುಖ ನೋಡಿ ಖುಷಿ ಆಗೋದಲ್ಲ ಅವ್ರೀಗ. ಮತ್ತೆ ಆಗದ ಇದ್ದತ್ತೇನ? ಅವಾಗ ನೋಡಿದ್ದಕ್ಕೂ ಈಗಿದ್ದಕ್ಕೂ ಭಾಳ ವ್ಯತ್ಯಾಸ ಇತ್ತು ತಗೋ. 15-20 ದಿವಸದಾಗ ಎಷ್ಟು ಬದಲಾವಣೆ ಆಗ್ಬಿಟ್ನಲ್ವೇ? ಹಂಗವ ಹುಡುಗರು ದಿನದಿಂದ ದಿನಕ್ಕೆ ಬೆಳಿತಾವ, ಹಂಗ ನೋಡ್ ನೋಡ್ತಿದ್ದಂಗ ದೊಡ್ಡವಾಗೇ ಬಿಡ್ತಾವ ನೋಡು. ತಿರ್ಗಾ ಈಗ 2.5-3 ತಿಂಗಳದವ ಆದ ನಿನ್ ಮಗ. ಅಂದಂಗ ಹೆಸರಿಡೋದು ಯಾವಾಗ ಏನು ಎತ್ತ ಅಂತ ಹೇಳಿ ಕೇಳ್ಕೊವಾ ನಿಮ್ಮ ಮನೆಯವ್ರ ಮುಂದೆ. ಹ್ಞೂ ಯವ್ವ, ಹಂಗ ಮಾಡ್ತೇನೆ ತಗೋ. ಮತ್ತ ಜೋರ್ ಮಾಡ್ಬೇಕು ಹೆಂಗ್ ಮನಿ ಪೂರ್ತಿಲ್ ಮಾಡ್ಬೇಕು ಕೇಳುವ? ಕೇಳ್ತೇನೆ ಬೇ. ಅವರು ಮನಿ ಪೂರ್ತಲ್ಲೇ ಮಾಡೋಣ ಅನ್ನಕತ್ತಿದ್ರು, ಯಾಕಂದ್ರ ಮತ್ತೆ ಇನ್ಫೆಕ್ಷನ್ ಅದು ಆದ್ರ ಪ್ರಾಬ್ಲಮ್ ಆಕತ್ತಲ್ಲ ಹುಡುಗ. ಮನಿ ಪೂರ್ತಲ್ಲೇ ಮಾಡೋಣ, ಹಂಗ್ ಬೇಕಂದ್ರ ಬೇಕಾತಂದ್ರ ಒಂದ್ ವರ್ಷದ ಬರ್ತಡೇನ ಚಂದಾಗಿ ಜೋರಾಗಿ ಮಾಡಿದ್ರ ಅಂತ ಅನ್ನಕತ್ತಿದ್ರು. ಅದವ ನಿಮ್ಮ ಮನ್ಯಾಗ ಹೆಂಗ ಅಂತಾರ ನೋಡು, ಹಂಗ ಮಾಡೋಣ. ನಮಗೂ ಗೊತ್ತಾಗಂಗಿಲ್ಲ, ಜೋರ್ ಮಾಡೋಣ ಜೋರ್ ಮಾಡೋಣ ಅಂತೇವಿ. ನಾಳೆ ಏನಾರ ಹೆಚ್ಚು ಕಡಿಮೆ ಆದ್ರ ಏನ್ ಮಾಡ್ಬೇಕು ಹೇಳಿ ಕೂಸಿಗೆ, ಹೌದಲ್ಲ? ಆಮೇಲೆ ಬೇಕಂದ್ರ ಒಂದ್ ವರ್ಷದ ಬರ್ತಡೇನ ಜೋರಾಗಿ ಮಾಡಕ್ ಬರ್ತೈತೆ, ಹೌದಲ್ಲ? ಹಂಗ ಬೇ, ಹಂಗ ಮಾಡಿದ್ರಾತ. ಅವ್ರು ಬರ್ಲಿ ಇವತ್ತ, ಕೇಳ್ತೇನಂತ. ಜೋರ್ ಮಾಡೋಣ ಅಂದ್ರೆ ಜೋರ್ ಮಾಡಕ್ ಬರ್ತೈತಿ, ಬೇಡಾತು ಅಂದ್ರೆ ಮನಿ ಪೂರ್ತಿ ಸಂಕ್ಷಿಪ್ತ ಮಾಡಿ ಮುಗಿಸಿದ್ರಾತ. ಸಂಕ್ಷಿಪ್ತ ಅಂದ್ರೆ ಆಜು ಬಾಜುದವ್ರನ್ನ ಒಂದ್ 10-12 ಮಂದಿನಾರ ಕರೆಯದ್ ಬೇಡನ? ಅಷ್ಟ್ ಮಾಡನ್ ಬೇ, ಒಂದ್ 20-25 ಜನ ಸಾಕು. ಆ ತಗೋ, ನಾನು ದೋಸೆ ತೊಗೊಂಬರ್ತೇನೆ ತಗೋ, ನಿಮ್ಮ ಮಲ್ಗಸೋನ್. ಅಯ್ಯ ಬಂಗಾರಿ, ಇವತ್ತು ನಿಮ್ಮ ಅಪ್ಪಾಜಿ ಬರ್ತೈತಿ. ಯವ್ವ ಸೀತಾ, ತಗೋ ದೋಸೆ ತಿನ್ನು.
ಅವನ್ನ ಈ ಕಡೆ ಕೊಡು, ಈ ದೋಸೆ ತಿನ್ ಹಿಡಿ. ಬಾರ ಬಂಗಾರಿ, ನಿಮ್ಮ ಅವ್ವ ನಾಷ್ಟ ಮಾಡ್ತಾಳ, ನನ್ನ ತೊಡೆ ಮೇಲೆ ಕುಂದಿರುವಂತಿ ಬಾ, ಮಕ್ಕೊಂತಿ ಬಾರಪ್ಪ. ಅಯ್ಯ ಸೀತಾ, ನಿನ್ ನೀರು ಖಾಲಿ ಆಗ್ಯಾವೇನ್ವ? ಕಾಯ್ಸೇನಿ, ಆರಕ್ಕಿಟ್ಟೇನಿ, ಹಂಗ ಒಂದಿಟ್ಟು ಬ್ಯಾರೆ ಲೋಟದಾಗ ಇಟ್ಟಿದ್ರ ಆರ್ತಿದ್ವೇನವ ದೌಡ್ ಕುಡಿಯಾಕ ಬರ್ತೈತಿ ಈಗ. ಇಲ್ಲಿ ಬೇ ಅದಾವು ಬಾಟ್ಲಾಗ ಇನ್ನೂ ನೀರು ಅದಾವ, ಇದು ತಿಂದು ಕುಡಿತೀನಿ ತಗೋ, ಆಮೇಲೆ ಕೊಡುವಂತಿ. ಹೌದಾ, ಆತ್ ತಗೋ ಹಂಗಾರ. ನೀನ ಒಂದಿಟ್ಟು ನೆನ್ಪು ಮಾಡ್ಬೇಕವ, ನನಗೆ ಒಂದೊಂದ್ಸರಿ ದ್ಯಾಸ ಹಾರ್ಬಿಡ್ತೈತಿ.